ಈಗ ನೀತಿ ಸಹಸ್ರಿಯ ಕೆಲವು ಪದ್ಯಗಳನ್ನು, ಶ್ಲೋಕಗಳನ್ನು ಚಿಂತನೆ ಮಾಡೋಣ. ಸ್ವನಿಯಂತ್ರಣ ಮಾಧಾರ್ಯ ಬ್ರಹ್ಮಚಾರ್ಯಾದಿತಂತ್ರದ ಜನಸ್ಫೋಟಗತಿಂ ಹನ್ಯಾತ್ ವಿವಾಹಂತು ಅನಂತರಂ. How to control population? No marriage, late marriage, no children method. First of all, we have to control population, then think of marriage, or else we destroy the nature or system. ಸ್ವನಿಯಂತ್ರಣ ಮಾಧಾರ್ಯ, self control, ತನ್ನನ್ನು ತಾನು ನಿಯಂತ್ರಣದಲ್ಲಿಟ್ಟುಕೊಂಡು ಮತ್ತು ಬ್ರಹ್ಮಚರ್ಯವನ್ನು ಪಾಲಿಸಿ ಇಂತಹ ತಂತ್ರಗಳಿಂದ ಜನಸಂಖ್ಯೆಯನ್ನು ಅಥವಾ ನಿಧಾನವಾಗಿ ಮದುವೆ ಆಗೋದರ ಮೂಲಕ ಜನಸಂಖ್ಯಾ ಸ್ಫೋಟವನ್ನು ತಡೆಗಟ್ಟಬಹುದು. ಊಟಕ್ಕೆ ಅನ್ನ ಇದ್ದರೆ ತಾನೇ ಆಮೇಲೆ ಮದುವೆ ಯೋಚನೆ. ಅದರಿಂದ first think of population control, then think of marriage or something else. ಈ ಯೋಚನೆ ಮಾಡದಿದ್ದರೆ ಇದು ಅನರ್ಥ ಪರಂಪರೆಗೆ ದಾರಿ ಮಾಡಿಕೊಡುತ್ತದೆ ಎಂದು ಅರ್ಥ. ಯದ್ಯಪಿ ಜನವಿಸ್ಫೋಟಂ ಸ್ವತಂತ್ರೇ ಅನಿಯಂತ್ರ್ಯತೆ ಪ್ರಕೃತೆ ಪ್ರಳಯರೂಪಾಯೈ ಜನಸಂಖ್ಯಾ ಮಿತೀಯತೆ. If the population is not controlled automatically, the nature will control the population through floods, droughts, earthquakes, etc. ಯದ್ಯಪಿ ಜನಸಂಖ್ಯಾ ಸ್ಫೋಟಂ ಸ್ವತಂತ್ರೇ ಅನಿಯಂತ್ರಿತೆ, ಸ್ವತಂತ್ರವಾಗಿ ಜನಸಂಖ್ಯಾ ವಿಸ್ಫೋಟವನ್ನು ನಾವು ನಿಯಂತ್ರಿಸಲಾಗದಿದ್ದರೆ ಪ್ರಕೃತಿಯ ಪ್ರಳಯ ರೂಪ, ಪ್ರಕೃತಿಯು ಪ್ರಳಯ ರೂಪದಿಂದ ಜನಸಂಖ್ಯೆಯನ್ನು ಮಿತಿ ಮಾಡುತ್ತದೆ. ಎಚ್ಚರವಿರಬೇಕು. ದುಷ್ಟಕಾರ್ಯಾದಿಮಗ್ನಾಂಚ ಹನ್ಯಾತ್ ತತ್ಕ್ಷಣೇ ನ್ಯಾಯಯ ಅನ್ಯಥಾ ರಾಜ್ಯಮಾಪ್ನೋತಿ ಸರ್ವಂ ತನ್ನರಕಾಲಯಂ. Justice should not be delayed for culprits. Culprits should be penalized as soon as possible or ruin the state. Otherwise, they ruin the state or ruin the state, which is like a hell. If you don't penalize immediately, they spoil the entire nation. ದುಷ್ಟ ಕಾರ್ಯಾದಿ ಮಗ್ನಾಂಚ, ಯಾರ್ಯಾರು ದುಷ್ಟ ಕಾರ್ಯದಲ್ಲಿ ಮಗ್ನರಾಗಿರುತ್ತಾರೆ ಅವ್ರನ್ನ ಹನ್ಯಾತ್, ಹಂತ ಮಾಡಬೇಕು. ತತ್ಕ್ಷಣದಲ್ಲಿ ನ್ಯಾಯಾಲಯದ ಮೂಲಕ ತತ್ಕ್ಷಣದಲ್ಲಿ ಅವ್ರನ್ನ ಪನಿಷ್ಮೆಂಟ್ ಕೊಡಿಸ್ಬೇಕು. ಅನ್ಯಥಾ ಅಲ್ಲದಿದ್ದರೆ ರಾಜ್ಯಮಾಪ್ನೋತಿ ಸರ್ವ ತದ್ ನರಕಾಲಯಂ, ನರಕದ ಆಲಯವಾಗಿ ಎಲ್ಲ ವ್ಯವಸ್ಥೆ ಹಾಳಾಗಿ ಹೋಗಿ ರಾಜ್ಯವು ನಾಶವಾಗುತ್ತದೆ.
ದುಷ್ಟಹನನಂ ಸದಾ ಕುರ್ಯಾತ್ ಶಿಷ್ಟ ಸಂರಕ್ಷಣಾತ್ ಪರಂ ದುಷ್ಟಜಂತು ಪ್ರವರ್ಧಂತೆ ರೋಗ ಸಾಂಕ್ರಾಮಿಕಸ್ತದಾ. A real state which is interested to protect the innocent people should kill the bad people first. If the bad cancer is not controlled, it will ruin the entire body. ದುಷ್ಟಹನನಂ ಸದಾ ಕುರ್ಯಾತ್, ದುಷ್ಟರ ನಾಶವನ್ನು ಫಸ್ಟು ಮೊದಲು ಮಾಡಬೇಕಾಗುತ್ತದೆ. ಏಕೆಂದರೆ ಶಿಷ್ಟರ ರಕ್ಷಣೆ ಮಾಡುವ ಉದ್ದೇಶ ಇದ್ದರೆ, ಶಿಷ್ಟರನ್ನು ರಕ್ಷಿಸುವ ಉದ್ದೇಶವಿದ್ದರೆ ಮೊದಲು ದುಷ್ಟರ ನಾಶವನ್ನು ಮಾಡಬೇಕಾಗುತ್ತದೆ. ಹೇಗೆಂದರೆ ಸಾಂಕ್ರಾಮಿಕ ರೋಗದಲ್ಲಿ ಸಣ್ಣ ಸಣ್ಣ ಹುಳಗಳು ಕೂಡ ಹೆಚ್ಚಾದಂತೆ ಅವುಗಳ ನಾಶ ಮಾಡಿದಾಗ ಮಾತ್ರ ಎಲ್ಲರೂ ಆರೋಗ್ಯವಾಗಿರಲು ಸಾಧ್ಯ. ಸಂಸ್ಕಾರ ವಿದ್ವಜ್ಜನ ಸನ್ನಿಪಾತೆ ಅಸುರಾದಿ ದೇಶಂ ಸತಾಂ ವಿನಾಶಂ ಉತ್ತಿಷ್ಠತೋ ಜಾಗೃತ ಸಂತ ವೃಂದಂ ಪ್ರದರ್ಶನಂ ಶಿಷ್ಯ ಸಂಸ್ಕಾರ ಸರ್ವಂ. When all noble and skilled people's death will result in increase in evil spirits. So support the noble persons group and educate the people to become the noble personality. ಸಂಸ್ಕಾರ ವಿದ್ವಜ್ಜನ ಸನ್ನಿಪಾತೆ, ವಿದ್ವಜ್ಜನರು ಸಂಸ್ಕಾರವಂತರು ನಾಶವಾದರೆ ಅಸುರಾದಿದೇಶಂ ಸತಾಂ ವಿನಾಶಂ, ಅಂಥ ದೇಶವು ಸಂತರ ವಿನಾಶವಾಗಿ ಅಸುರರ ದೇಶವಾಗುತ್ತದೆ. ಆದ್ದರಿಂದ ಉತ್ತಿಷ್ಠತೋ ಜಾಗೃತ ಸಂತವೃಂದ, ಎಲ್ಲ ಸಂತರು, ಸ್ವಾಮಿಗಳು, ಸನ್ಯಾಸಿಗಳು ಇವರು ಎಚ್ಚೆತ್ತುಕೊಂಡು ಉತ್ತಿಷ್ಟ ಎದ್ದು ನಿಂತು ಜಾಗೃತರಾದರೆ ಮಾತ್ರ ಶಿಷ್ಯ ಪರಂಪರೆ ಉತ್ತಮವಾಗುತ್ತದೆ, ಸಂಸ್ಕಾರವಂತರು ಹೆಚ್ಚಾಗುತ್ತಾರೆ, ದೇಶ ಸಮೃದ್ಧಿಯಾಗುತ್ತದೆ. ಸಂಸ್ಕಾರ ದೇವ ಸಮೃದ್ಧಿ ಸಜ್ಜನಾದೇವ ಸಾಧ್ಯತಾ ದುರ್ಜನಂ ದಮನಂ ಕಾರ್ಯಂ ತಥೋತ್ತಿಷ್ಠ ದ್ವಿಜೋತ್ತಮ. Growth is the outcome of noble character and noble personality. Kill the bad attitude and character as early as possible. So stand up and do it. It is the order to everybody, those who want to improve a country's prosperity. ಸಂಸ್ಕಾರ ದೇವ ಸಮೃದ್ಧಿ, ಸಂಸ್ಕಾರದಿಂದ ಇಂದಲೇ ಮಾತ್ರವೇ ಸಮೃದ್ಧಿಯಾಗಲು ಸಾಧ್ಯ. ಸಜ್ಜನಾದೇವ ಸಾಧ್ಯತಾ, ಇದು ಸಾಧ್ಯವಾಗಬೇಕಾದರೆ ಸಜ್ಜನರ ಸಂಖ್ಯೆ ಹೆಚ್ಚಾಗಬೇಕು. ದುರ್ಜನಂ ದಮನಂ ಕಾರ್ಯಂ, ದುರ್ಜನರನ್ನು ಆದಷ್ಟು ಬೇಗ ನಾಶ ಮಾಡಬೇಕು. ಅಂತಹ ಕಾರ್ಯದಲ್ಲಿ ತಥೋತ್ತಿಷ್ಠ ದ್ವಿಜೋತ್ತಮ, ಎಲ್ಲರೂ ದೇಶಭಕ್ತರಿದ್ದರೆ ಎದ್ದು ನಿಂತು ಇಂತಹ ಕಾರ್ಯದಲ್ಲಿ ಒಂದಾಗಬೇಕು.
ದೇವರಾಕ್ಷಸ ಸಂಘರ್ಷೆ ದೇವಾನಾಂ ವಿಜಯಂ ಸದಾ ಆರಂಭೆ ಅಸುರೋತ್ಕರ್ಷ ಅಂತೆ ಜಯ ಸತಾಂ ಸದಾ. If there is a war between the good and bad, the good is only the winner. Initially bad will win, but the good will win in the end always. ದೇವ ರಾಕ್ಷಸ ಸಂಘರ್ಷೆ, ಒಳ್ಳೆಯವರು ಮತ್ತು ಕೆಟ್ಟವರ ನಡುವೆ ಸಂಘರ್ಷ ಉಂಟಾದರೆ ಯಾವಾಗಲೂ ಒಳ್ಳೆಯವರಿಗೇ ವಿಜಯವಾಗುತ್ತದೆ. ಆದರೆ ಆರಂಭದಲ್ಲಿ ಅಸುರೋತ್ಕರ್ಷ, ಮೊದಲು ಅಸುರರು ಮೊದಲು ಎದ್ದು ನಿಲ್ಲುತ್ತಾರೆ. ಅಂತೆ ಜಯ ಸತಾಂ ಸದಾ, ಆ ನಂತರದಲ್ಲಿ ಸತಾಂ ಸಜ್ಜನರಿಗೆ ಜಯ ಕಟ್ಟಿಟ್ಟ ಬುತ್ತಿ. ಶಿಷ್ಟರಕ್ಷಣ ಸಾಮರ್ಥ್ಯಂ ಸಾಧ್ಯತಾಮತ್ರ ಕೇವಲಂ ಹಂತವ್ಯಂ ಕಾಮದಂ ಸರ್ವಂ ಶಿಷ್ಟ ಸಂಘಟನಂ ಸದಾ. We can save the goodness or good people only when we are killing our bad desires frequently with unity and with nobles, with noble people. ಶಿಷ್ಟ ರಕ್ಷಣ ಸಾಮರ್ಥ್ಯಂ ಸಾಧ್ಯತಾಂ, ಶಿಷ್ಟರನ್ನು ರಕ್ಷಣೆ ಮಾಡಲು ಸಾಧ್ಯ. ಕೇವಲಂ ಯಾವಾಗ? ಹಂತವ್ಯಂ ಸರ್ವಕಾಮದಾಂ, ಕೆಟ್ಟ ಕೆಟ್ಟ ಯೋಚನೆಗಳನ್ನು ಯಾವಾಗ ನಾಶ ಮಾಡುತ್ತೇವೆಯೋ, ಕೆಟ್ಟ ಕೆಟ್ಟ ಅಂಥವರ ಯೋಚನೆ ಮಾಡುವಂಥವರನ್ನೂ ನಾಶ ಮಾಡುತ್ತೇವೆಯೋ, ಆಗ ಮಾತ್ರ ಶಿಷ್ಟ ಸಂಘಟನಂ ಸದಾ, ಶಿಷ್ಟರೆಲ್ಲ ಸಂಘಟನೆಯಾಗಿ ಒಂದಾಗುತ್ತಾರೆ. ಎಲ್ಲ ಕಡೆ ದುಷ್ಟರು ಕುಣಿದಾಡುವಾಗ ಶಿಷ್ಟರು ಅಲ್ಲಿಗೆ ಹೋಗುವುದೇ ಇಲ್ಲ. ಆದ್ದರಿಂದ ಕಾಮದಂ ಹಂತವ್ಯಂ ಕಾಮದಂ ಸರ್ವಂ, ಕಾಮುಕರನ್ನು ಮೊದಲು ನಾಶ ಮಾಡಬೇಕು, ಕಾಮತ್ವವನ್ನು ನಾಶ ಮಾಡಬೇಕು, ಕಾಮುಕರನ್ನು ನಾಶ ಮಾಡಬೇಕು. ಆಗ ಶಿಷ್ಟ ಸಂಘಟನೆ ಸಾಧ್ಯ. ಶಿಷ್ಟರಕ್ಷಣ ಕಾರ್ಯಾಯ ದೇವತಾಗಮ ಆಗಮನಂ ಸದಾ ಅವಶ್ಯಂ ಅವಕಾಶಂತೆ ಉತ್ತಿಷ್ಠ ಚ ಪರಂತಪ. If you protect the good people, good will enjoy and appear. God will enjoy and appear. Goodness of the God will enjoy and appear. So get up and support the innocent and nobility always. ಶಿಷ್ಟ ರಕ್ಷಣ ಕಾರ್ಯಾಯ ದೇವತಾಗಮನಂ, ಶಿಷ್ಟರನ್ನು ಯಾವಾಗ ರಕ್ಷಣೆ ಮಾಡುತ್ತೀರೋ ಆಗ ಅಂತಹ ಎಲ್ಲ ಕಾಲದಲ್ಲಿಯೂ ಕೂಡ ದೇವತೆಗಳು ರಮಿಸುತ್ತಾರೆ, ಸಂತೋಷ ಪಡುತ್ತಾರೆ. ಅವಶ್ಯಂ ಅವಕಾಶಂತೆ, ನಿಜವಾಗಿ ಇದು ನಿನಗೆ ಒಳ್ಳೆಯ ಅವಕಾಶ. ಉತ್ತಿಷ್ಠ ಚ ಪರಂತಪ, ಎದ್ದು ನಿಲ್ಲಿ, ಗುರಿ ಮುಟ್ಟುವ ತನಕ ಹೋರಾಡಿ, ಕೆಟ್ಟದ್ದನ್ನು ನಾಶ ಮಾಡಿ, ಒಳ್ಳೆಯದನ್ನು ಮೆರೆಸಿ.
ಜನಸಾಂದ್ರತಾ ವಿಸ್ಫೋಟಂ ದುರ್ಜನಾದೇವ ಜಾಯತೆ ತತ್ಕ್ಷಣೇ ದುರ್ಜನಂ ಹನ್ಯಾತ್ ಭೂಭಾರಹರಣಂ ತದಾ. Population density is due to bad people who are always interested in food, sleep and sex. So kill all the bad people and that will reduce the weight of the earth. ಜನಸಾಂದ್ರತಾ ವಿಸ್ಫೋಟಂ ದುರ್ಜನಾದೇವ ಜಾಯತೆ. ಜನಸಂಖ್ಯೆಯ ಸ್ಫೋಟವು ಯಾವಾಗಲೂ ದುರ್ಜನರಿಂದಲೇ ಆಗುವುದು. ತತ್ಕ್ಷಣೇ ದುರ್ಜನಂ ಹನ್ಯಾತ್, ತತ್ಕ್ಷಣದಲ್ಲಿ ಅಂತಹ ದುರ್ಜನನ್ನು ನಾಶ ಮಾಡಿಬಿಡಬೇಕು. ಭೂಭಾರ ಹರಣಂ ತದಾ, ಇದರಿಂದ ಭೂಮಿಯ ಭಾರವು ಕಡಿಮೆಯಾಗಿ ಎಲ್ಲರಿಗೂ ಮಂಗಳವಾಗುತ್ತದೆ. ಇಲ್ಲದಿದ್ದರೆ ಇವರು ತೊಂದರೆ ಕೊಡುತ್ತಲೇ ಇರುತ್ತಾರೆ, ಒಳ್ಳೆಯವರು ಅಳುತ್ತಲೇ ಇರುತ್ತಾರೆ. ಸಜ್ಜನಾತ್ ಭುವಿ ಸಂರಕ್ಷಾತ್ ನ ಹವ್ಯಾಸಿ ಚ ಲಾಲಸಿ ನಿತ್ಯತೃಪ್ತ ಸದಾ ತ್ಯಾಗಿ ಯೋಗ್ಯತಾಂ ಜನ್ಮ ಸಾರ್ಥಕ. Saving the earth is only possible from good persons and not by greedy persons. Self-satisfied, benevolent and sacrificed personality only will save the earth, and life of them is really meaningful. ಸಜ್ಜನಾತ್ ಭುವಿ ಸಂರಕ್ಷಾತ್, ಸಜ್ಜನರಿಂದ ಮಾತ್ರ ಈ ಭೂಮಿಯನ್ನು ಸಂರಕ್ಷಣೆ ಮಾಡಲು ಸಾಧ್ಯ. ನ ಹವ್ಯಾಸಿ ಚ ಲಾಲಸಿ, ಹವ್ಯಾಸ ಕೆಟ್ಟ ಅಭ್ಯಾಸ ಇರುವವರು ಮತ್ತು ಲಾಲಸಿಗಳು, ದುರಾಚಾರಿಗಳು, ಇವರಿಂದ ದೇಶ ಅಭಿವೃದ್ಧಿ ಸಾಧ್ಯವೇ ಇಲ್ಲ. ಯಾರಿಂದ ಸಾಧ್ಯ? ನಿತ್ಯ ತೃಪ್ತ, ಯಾವಾಗಲೂ ಇದ್ದದ್ರಲ್ಲಿ ತೃಪ್ತಿಯಾಗಿರುವವನು, ಸದಾ ತ್ಯಾಗಿ, ಇದ್ದದ್ದನ್ನು ಹಂಚಿ ಬದುಕುವವನು, ಯೋಗ್ಯತಾಂ ಜನ್ಮ ಸಾರ್ಥಕ, ಅಂತಹ ಯೋಗ್ಯತೆ ಇರುವ ಯಾವನ ಜನ್ಮವಿದ್ದರೆ ಅದು ಸಾರ್ಥಕವಾಗುತ್ತದೆ. ಸಂಸಾರಾಯ ಸದಾ ದುಃಖ ಸಂಸಾರಾಯ ಸದಾ ದದ್ಯಾತ್ ಸಕಲಾದಾಯ ಮಾರ್ಜಿತಂ ಸಪಾದಂ ದೀನದಾನಾಯ ಅನ್ಯೇ ಕೌಟುಂಬ ಪಾಲನಂ. Naturally, all our earnings will be used for the development of the family. But if you give or save 25% of the income for the real poor, is really supernatural. What is natural? You are using the earnings every day is natural. But if you save or give 25% of your income to the real or the deprived class, it is really supernatural.
ದುರ್ಜನೋಚಿತ ಸೌಲಭ್ಯಂ ಕೇವಲಂ ಭೋಗ ಕಾರಣಂ ಭುಂಕ್ತ್ವಾ ಸರ್ವಂ ವಿನಾ ಮೌಲ್ಯೇ ದುರ್ವ್ಯಸನೆ ತದನಂತರಂ. If you give all the free facility to the bad people, wicked people, it is just for their lust. They misuse only for the lust. They eat everything. If anything remains, they misuse for the bad habits. ದುರ್ಜನೋಚಿತ ಸೌಲಭ್ಯಂ, ದುರ್ಜನರಿಗೆ ಕೊಟ್ಟ ಉಚಿತ ಸೌಲಭ್ಯಗಳು ಕೇವಲ ಭೋಗಕ್ಕಾಗಿ, ದಾಹಕ್ಕಾಗಿ ಉಪಯೋಗಿಸಲ್ಪಡುತ್ತವೆ. ಭುಂಕ್ತ್ವಾ ಸರ್ವಂ, ಎಲ್ಲವನ್ನು ನೆಕ್ಕಿ ನುಂಗಿ ನೀರು ಕುಡಿದ ಮೇಲೆ, ವಿನಾ ಮೌಲ್ಯ, ಅದರ ಮೌಲ್ಯವನ್ನು ತಿಳಿಯದೆ, ದುರ್ವ್ಯಸನೆ ತದನಂತರಂ, ಇನ್ನೂ ಏನಾದ್ರು ಸ್ವಲ್ಪ ದುಡ್ಡು ಉಳಿದ್ರೆ ಅದನ್ನು ಕೆಟ್ಟ ಅಭ್ಯಾಸಗಳಿಂದ ಹಾಳು ಮಾಡುತ್ತಾರೆ. ಇದರಿಂದ ದೇಶಕ್ಕೂ ಲಾಭವಿಲ್ಲ, ಇವರಿಗೂ ಲಾಭವಿಲ್ಲ, ಅನಾರೋಗ್ಯದಿಂದ ಪೀಡಿತರಾಗಿ ನರಳುತ್ತಾರೆ. ಸ್ತ್ರೀಣಾರ್ಜಿತಮಾದಾಯಂ ಸಂಸಾರೇ ನೈವ ಯುಜ್ಯತೆ ಸ್ವಾರ್ಥಾಹಾರ ವಿಹಾರಾಯ ಲಭ್ಯ ಅಲ್ಪಂ ಅಹಂ ಇತಿ. In the most of the cases, the earning from the female will be used for the lust and joy, selfishness, joy, enjoy, and a small amount left will be given to the family, and if still remains, it is for arrogance and sometimes leads to divorce. ಸ್ತ್ರೀಣಾಮಾದಾಯಂ ಸಂಸಾರೇ, ಹೆಂಗಸರಿಂದ ಮನೆಗೆ ಬರುವ ಆದಾಯವು ನಿಜವಾಗಲೂ ಸಂಸಾರಕ್ಕೆ ಉಪಯೋಗಕ್ಕೆ ಬರುವುದಿಲ್ಲ. ಇದರಿಂದ ಸ್ವಾರ್ಥಾಹಾರ, ಇವರಿಗೆ ಸ್ವಾರ್ಥ ಹೆಚ್ಚಾಗುತ್ತದೆ. ಆಹಾರ ವಿಹಾರಕ್ಕೆ ಇದನ್ನು ದುರುಪಯೋಗ ಮಾಡುತ್ತಾರೆ. ತಮ್ಮ ದೈನಂದಿನ ಬೇಡದ ವಿಷಯಗಳಿಗೆ ದುರ್ವಿನಿಯೋಗ ಮಾಡುತ್ತಾರೆ. ಹಾಗೂ ಇನ್ನೂ ಹಣ ಉಳಿದರೆ ಅವರಿಗೆ ಅಹಂಕಾರದ ಮಿತಿ ಮೀರಿ ಸಂಸಾರವನ್ನೇ ತ್ಯಜಿಸಿ ಬಿಡುತ್ತಾರೆ. ಅಲ್ಪವಿದ್ಯಾ ಮಹಾಗರ್ವಿ ನಾಶಕಾರಣ ಸಜ್ಜನಂ ಸಕಲಂ ಪ್ರಾಪ್ಯ ಸೌಲಭ್ಯಂ ಭಸ್ಮಾಸುರ ಪರಂಪರಾ. Half knowledge leads to more arrogance and it will kill the nobility. They get everything and kill the helper soon. They don't have the gratitude like Bhasmasura dynasty. ಅಲ್ಪವಿದ್ಯಾ ಮಹಾಗರ್ವಿ, ಅರ್ಧಂಬರ್ಧ ತಿಳ್ಕೊಂಡಂತಹ ಅವನು ಸಾಮಾನ್ಯವಾಗಿ ಮಹಾಗರ್ವಿಯಾಗಿರುತ್ತಾನೆ. ಪೂರ್ತಿ ತಿಳಿದವನು ಯಾವತ್ತೂ ಗರ್ವಿಯಾಗಿರಲು ಸಾಧ್ಯವೇ ಇಲ್ಲ.
ಅಲ್ಲದೆ ಸಜ್ಜನರನ್ನು ನಾಶ ಮಾಡಲು ಪ್ರಯತ್ನಿಸುತ್ತಾನೆ. ಅರ್ಧಂಬರ್ಧ ತಿಳ್ಕೊಂಡ್ಬಿಟ್ಟು ಯಾರಾದರೂ ಒಳ್ಳೆಯವರಿದ್ದರೆ ಅವರಿಗೆ ಭಾರಿ ಹಿಂಸೆಯನ್ನು ಕೊಡುತ್ತಾನೆ. ಹಾಗಂತ ನಿಜವಾಗ್ಲೂ ಅವನು ಒಳ್ಳೇದು ಮಾಡೋಕೆ ಹೋಗ್ತಾನ ಅಂತಂದರೆ, ಕಾರ್ಯಕಾಲ ಕೆಲಸ ಸಮಯದಲ್ಲಿ ಕೆಲಸ ಆಗೋದಿಲ್ಲ ಅಂತ ಗೊತ್ತಾದಾಗ ಕಾಲು ಹಿಡಿತಾನೆ, ಹೇಳಿದ್ ಕೇಳ್ತಾರೆ ಅಂತ ಗೊತ್ತಾದಾಗ ಬಗ್ಗಿ ಜುಟ್ಟು ಹಿಡಿದು ಬಡಿದು ಸಾಯಿಸ್ತಾನೆ. ಅಲ್ಪವಿದ್ಯಾ ಮಹಾಗರ್ವಿ ನಾಶಕಾರಣ ಸಜ್ಜನಂ, ಒಳ್ಳೆಯವರನ್ನು ನಾಶ ಮಾಡೋದಕ್ಕೆ ಇವನು ಕಾರಣ ಆಗ್ತಾನೆ. ಸಕಲಂ ಪ್ರಾಪ್ಯ ಸೌಲಭ್ಯಂ, ಸಿಕ್ಕಿದ ಎಲ್ಲ ಅವಕಾಶಗಳನ್ನು ಮಜಾ ಮಾಡೋದಕ್ಕೆ ಉಪಯೋಗಿಸಿಕೊಂಡು ಭಸ್ಮಾಸುರ ಪರಂಪರಾ, ಉಪಕಾರ ಮಾಡಿದವನ್ನೇ ಬೇಕಾದ್ರೆ ನಾಶ ಮಾಡೋಕ್ಕೆ ರೆಡಿ ಆಗ್ತಾರೆ. ಇಂತಹ ಪರಂಪರೆ ಇವರದ್ದು, ಎಚ್ಚರವಿರಬೇಕು. ಖಾದಂತಿ ಸಕಲಂ ಸರ್ವಂ ಪಶೂನಾಂ ಅಧಿಕಂ ಸದಾ ಬಕಾಸುರಾದಿ ಸಂತಾನಂ ಸರ್ವನಾಶನ ಕಾರಣಂ. They eat all insects to all animals. Sometimes they overtake animals. They eat like Bakasuras. They are similar to Bakasuras or more than that of Bakasuras and destroy the ecosystem itself. Therefore, we should be so careful about all these personalities. ಖಾದಂತಿ ಸಕಲಂ ಸರ್ವಂ ಪಶೂನಾಮಧಿಕಂ ಸದಾ, ಪಶುಗಳಿಗಿಂತ ಹೆಚ್ಚು ಅಧಿಕವಾಗಿ ಸಕಲಂ ಸರ್ವಂ ಎಲ್ಲವನ್ನೂ ತಿಂದು ನೆಕ್ಕಿ ನುಂಗಿ ನೀರು ಕುಡಿದು ಬಿಡುತ್ತಾರೆ. ಬಕಾಸುರಾದಿ ಸಂತಾನಂ, ಇವರ ಸಂತಾನವು ಬಕಾಸುರರ ಸಂತಾನ. ಸರ್ವನಾಶನ ಕಾರಣಂ, ಇವರು ಕೊನೆಗೆ ಯಾರನ್ನ ಯಾರು ಬೇಕಾದ್ರೂ ತಿಂದು ತಿನ್ನುವ ಪ್ರಕ್ರಿಯೆಗೆ ತೊಡಗಿ ಎಲ್ಲ ನಾಶನ ಮಾಡಿ ಹೋಗುತ್ತಾರೆ. ಎಚ್ಚರವಿರಬೇಕು. ಅಧಿಕಾರಾವಧೇ ತಂತ್ರಂ ಕದನಂ ನೈವ ಸಂತತಂ ಸಕಲ ಶಿಕ್ಷಾಂ ಕ್ಷಣೇ ದದ್ಯಾತ್ ತದಂತೆ ಮಿತ್ರಭಾಜನಂ. Instead of planning, fighting during the administration, take action soon, which results no complications. Which is resulting no complications. All punishments should be sanctioned soon by the court of law. Otherwise, will result in bias or influence by others. So court should take up the decisions as early as possible without making any delays. Otherwise, it will lead to bias or influence or any other problems. ಅಧಿಕಾರಾವಧೇ ತಂತ್ರಂ ಕದನಂ ನೈವ ಸಂತತಂ. ಅಧಿಕಾರ ಅವಧಿಯಲ್ಲಿ ಎಲ್ಲ ರೀತಿಯ ತಂತ್ರಗಳನ್ನು ಮಾಡಿ ಕದನವಾಗದ ರೀತಿಯಲ್ಲಿ ಅಲ್ಲಿಂದಲ್ಲಿಗೆ ಸಮಸ್ಯೆಗಳನ್ನು ಪರಿಹರಿಸಬೇಕಾಗುತ್ತದೆ. ಅಲ್ಲದಿದ್ದರೆ ಸಕಲ ಶಿಕ್ಷಾಂ ಕ್ಷಣೇ ದದ್ಯಾತ್, ಎಲ್ಲ ಶಿಕ್ಷೆಯನ್ನು ಕ್ಷಣದಲ್ಲಿಯೇ ಕೊಡಬೇಕು. ಇಲ್ಲದಿದ್ದರೆ ಮಿತ್ರಭಾಜನಂ, ಮಿತ್ರರು ಅವರು ಇವರು ಬಂದು ಅದರ ಇನ್ಫ್ಲುಯೆನ್ಸ್ ಮಾಡಿ ಸತ್ಯಾಂಶಗಳನ್ನು ಮುಚ್ಚಿಟ್ಟು ಕೆಟ್ಟ ನ್ಯಾಯದಾನವನ್ನು ಮಾಡಲು ಸಹಕರಿಸುತ್ತಾರೆ. ಪರೀಕ್ಷಾ ಸಮಯೇ ಛಾತ್ರಃ ಸ್ವಯಂ ವಿದ್ಯಾ ಪ್ರದರ್ಶನಂ ಸೌಕರ್ಯಾರ್ಥಿ ಸ ವಿದ್ಯಾರ್ಥಿ ವಿನಾ ಜ್ಞಾನಂ ಚ ಜೀವನಂ. During the examination, student should leave the talent without any support. Student should be good and he has to use his ideology without taking any support from any others in the examination hall. Those who get support during the exam without self-knowledge, they live dependent throughout their life. So therefore, during the examination, we are not supposed to get any facilities from anybody, and we have to write from our own ideas so that we need not be dependent on anybody in our future. ಪರೀಕ್ಷಾ ಸಮಯೇ ಛಾತ್ರಃ ಸ್ವಯಂ ವಿದ್ಯಾ ಪ್ರದರ್ಶನಂ. ಪರೀಕ್ಷಾ ಸಮಯದಲ್ಲಿ ಛಾತ್ರ ವಿದ್ಯಾರ್ಥಿಯು ಸ್ವಯಂ ವಿದ್ಯಾ ಪ್ರದರ್ಶನ ಮಾಡಬೇಕಾಗುತ್ತದೆ. ಸೌಕರ್ಯಾರ್ಥಿ ಸ ವಿದ್ಯಾರ್ಥಿ ವಿನಾ ಜ್ಞಾನಂಚ ಜೀವನಂ. ಯಾರು ಸೌಕರ್ಯವನ್ನು ಹೆಚ್ಚು ಬಯಸುತ್ತಾನೆಯೋ ಎಕ್ಸಾಮಿನೇಷನ್ ಹಾಲಲ್ಲಿ, ಸ ವಿದ್ಯಾರ್ಥಿ ವಿನಾ ಜ್ಞಾನಂ, ಅಂಥ ವಿದ್ಯಾರ್ಥಿಯು ಜ್ಞಾನವಿಲ್ಲದೆ ಜೀವನದಲ್ಲಿ ಬೇರೆಯವರ ಕಾಲಡಿ ಕೈಯಡಿಯಾಗಿ ವಾಚ್ಮ್ಯಾನು ಅಟೆಂಡರ್ ಆಗಿ ಜೀವನ ಮಾಡಬೇಕಾಗತ್ತೆ. ಎಚ್ಚರವಿರಬೇಕು. ಖಾದಂತಿ ಸರ್ವಸೌಲಭ್ಯಂ ಪ್ರಕೃತೆ ದೀಯತಾಂ ಸತಾಂ ಕೇವಲಂ ಸ್ವಾರ್ಥಮರ್ಥಾಯ ಸರ್ವನಾಶನ ಸಂತತಿ. Good persons plan and effort and get good from the nature, but bad and lethargic consume everything and enjoy. Selfish and lethargic will enter and eat or use all the resources and ruin the entire system. ಖಾದಂತಿ ಸರ್ವಸೌಲಭ್ಯಂ ಪ್ರಕೃತೇ ದೀಯತಾಂ ಸತಾಂ. ಒಳ್ಳೆಯವರಿಗೆ ಕೊಡಲ್ಪಟ್ಟ ಎಲ್ಲ ಸೌಲಭ್ಯವನ್ನು, ಪ್ರಕೃತಿಯಲ್ಲಿ ಕೊಡಲ್ಪಟ್ಟ ಎಲ್ಲ ಸೌಲಭ್ಯವನ್ನು ದುಷ್ಟರು ಬಂದು ಅದರ ದುರುಪಯೋಗ ಮಾಡಿ ಹಾಳು ಮಾಡುತ್ತಾರೆ. ಕೇವಲಂ ಸ್ವಾರ್ಥಮರ್ಥಾಯ, ಕೇವಲ ಸ್ವಾರ್ಥಕ್ಕೋಸ್ಕರ ಎಲ್ಲವನ್ನು ಬಳಸಿ ಸರ್ವನಾಶನ ಮಾಡುವಂತಹ ಸಂತತಿ ಇವರದಾಗಿರುತ್ತದೆ. ಎಚ್ಚರವಿರಬೇಕು. ಉದ್ಯೋಗಂ ಪುರುಷಂ ದದ್ಯಾತ್ ಸಂಸ್ಕಾರೋದ್ಧಾರ ಕಾರಣಂ ನಿಸ್ವಾರ್ಥಿ ಸತು ವೈ ತ್ಯಾಗಿ ಸತತೋದ್ಧಾರ ಚಿಂತಕಂ.
Employment should be given to male candidates first, who is leading loved ones seriously. Male candidates are not selfish relatively and always sacrifice their life for the family. ಉದ್ಯೋಗಂ ಪುರುಷಂ ದದ್ಯಾತ್ ಸಂಸಾರೋದ್ಧಾರ ಕಾರಣಂ. ಒಂದು ಫ್ಯಾಮಿಲಿಯನ್ನು ಅಭಿವೃದ್ಧಿ ಮಾಡಬೇಕಾ, ಒಬ್ಬ ಪುರುಷನಿಗೆ ಕೆಲಸ ಕೊಡಿ. ಒಬ್ಬ ವ್ಯಕ್ತಿಯನ್ನು ಉದ್ಧಾರ ಮಾಡಬೇಕಾ, ಹೆಂಗಸರಿಗೆ ಕೆಲಸ ಕೊಡಿ. ನಿಸ್ವಾರ್ಥಿ ಸತು ವೈತ್ಯಾಗಿ, ನಿಸ್ವಾರ್ಥಿಯಾದ ತ್ಯಾಗಿಯಾದ ಸತತೋದ್ಧಾರ ಚಿಂತಕನಾದ ಪುರುಷನಿಗೆ ಕೆಲಸ ಕೊಡೋದ್ರಿಂದ ಒಂದು ಫ್ಯಾಮಿಲಿ ಅಭಿವೃದ್ಧಿಯಾಗುತ್ತದೆ. ಇಲ್ಲದಿದ್ದರೆ ಒಬ್ಬ ವ್ಯಕ್ತಿಯ ಅಭಿವೃದ್ಧಿಯಾಗಿ ನಾಶವಾಗುತ್ತದೆ. ಒಟ್ಟಿನಲ್ಲಿ ಸಮಾಜಕ್ಕೆ ಅಭಿವೃದ್ಧಿಗೆ ಅನುಕೂಲವಾಗುವಂಥ ಯಾವುದೇ ಕಾರ್ಯಕ್ರಮಗಳನ್ನಾದರೂ ಮಾಡಬಹುದು. ಆದರೆ ಅದರಿಂದ ಸ್ವಾರ್ಥ ಸಮಸ್ಯೆಗಳು ಹೆಚ್ಚಾಗುವಂತಹ ಯಾವ ಕೆಲಸದಿಂದ ದೇಶ ಅಭಿವೃದ್ಧಿಯಾಗಲು ಸಾಧ್ಯವೇ ಇಲ್ಲ. ಚಿಂತಿಸಿದ್ದಕ್ಕಾಗಿ ವಂದನೆಗಳು. ನಮಸ್ಕಾರ.